ನಮಸ್ತೆ ವೀಕ್ಷಕರೇ, ನ್ಯೂಸ್ ಏಟೀನ್ ಡಿಜಿಟಲ್ಗೆ ಸ್ವಾಗತ. ನಾನು ನಿಮ್ಮ ಮುನಿರಾಜು. ಚಿತ್ರದುರ್ಗ ರೇಣುಕಾ ಸ್ವಾಮಿ ಕೊಲೆ ಆಗಿ ಬರೋಬ್ಬರಿ ಇಂದಿಗೆ ಒಂದು ತಿಂಗಳು ಪೂರ್ಣಗೊಂಡಿದೆ. ಏನು ಜೂನ್ ಎಂಟನೇ ತಾರೀಕು ಮಧ್ಯಾಹ್ನ ಆತನನ್ನ ಕಿಡ್ನಾಪ್ ಮಾಡಿ ನಂತರ ಬೆಂಗಳೂರಿಗೆ ಕರ್ಕೊಂಡು ಬಂದು ಆರ್ ಆರ್ ನಗರದ ಒಂದು ಶೆಡ್ನಲ್ಲಿ ಆತನನ್ನ ಕೊಲೆ ಮಾಡಿದ್ರು. ಇಂದಿಗೆ ಬರೋಬ್ಬರಿ ಈ ಒಂದು ಕೃತ್ಯ ನಡೆದು ಒಂದು ತಿಂಗಳು ಆಗಿದ್ದು, ಪೊಲೀಸರು ಕೂಡ ಈ ಒಂದು ತಿಂಗಳ ಅವಧಿಯಲ್ಲಿ ಸಾಕಷ್ಟು ತನಿಖೆಯನ್ನು ಮಾಡಿದ್ದಾರೆ. ಸುಮಾರು ಹದಿನೇಳು ಮಂದಿ ಆರೋಪಿಗಳನ್ನ ಬಂಧಿಸಿದ್ದಾರೆ. ಮತ್ತೆ ಸುಮಾರು ಕಡೆಗಳಲ್ಲಿ ಮಹಜರುಗಳನ್ನು ಮಾಡಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡಿ ಈ ಒಂದು ಕೊಲೆ ಪ್ರಕರಣದ ತನಿಖೆಯನ್ನ ತೀವ್ರಗತಿಯಲ್ಲಿ ಮಾಡ್ತಾ ಇದ್ದಾರೆ. ಪ್ರಮುಖವಾಗಿ ನಟ darshan ಮತ್ತೆ pavithra gowda ಸೇರಿದಂತೆ ಸುಮಾರು ಹದಿನೇಳು ಆರೋಪಿಗಳನ್ನ ಈ ಒಂದು ಪ್ರಕರಣದಲ್ಲಿ ಪೊಲೀಸರು ಬಂಧಿಸಿದ್ದು, ಏನು ಈಗಾಗಲೇ ಎಲ್ಲ ಆರೋಪಿಗಳನ್ನ ಒಂದು ವಿಚಾರಣೆ ಮಾಡಿ ಅವರನ್ನ ಈಗಾಗಲೇ ನ್ಯಾಯಾಂಗ ಬಂಧನಕ್ಕೂ ಕೂಡ ಒಪ್ಪಿಸಿದ್ದು, ಈಗ ಅವರು ಪರಪ್ಪನಗ್ರಹಾರ ಜೈಲು ಸೇರಿದಂತೆ ಮತ್ತೆ ತುಮಕೂರು ಜೈಲಿನಲ್ಲೂ ಕೂಡ ಈಗ ಆರೋಪಿಗಳು ಇದ್ದಾರೆ. ಇನ್ನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಕಳೆದ ಒಂದು ತಿಂಗಳಿಂದ ಏನೆಲ್ಲ ಆಯ್ತು ಅನ್ನೋದನ್ನು ನೋಡೋದಾದ್ರೆ, ಏನು ಜೂನ್ ಎಂಟನೇ ತಾರೀಕು ಏನು ಬೆಳಗಿನ ಜಾವ ಸುಮಾರು ಹನ್ನೊಂದು ಗಂಟೆ ಸುಮಾರಿಗೆ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ನಂತರ ಆತನನ್ನ ಕಾರಿನಲ್ಲಿ ಬೆಂಗಳೂರಿಗೆ ಕರ್ಕೊಂಡು ಬರ್ತಾರೆ. ಮಧ್ಯಾಹ್ನ ಮೂರು ಗಂಟೆ ಸುಮಾರಿಗೆ ಆರ್ ಆರ್ ನಗರದ ಒಂದು ಶೆಡ್ಗೆ ಆತನನ್ನ ಕರ್ಕೊಂಡು ಬರುವಂತ ಗ್ಯಾಂಗ್ ಏನಿದೆ ಆ ಒಂದು ಗ್ಯಾಂಗ್ ನಂತರ ಏನು ಆರ್ ಆರ್ ನಗರದ ಶೆಡ್ನಲ್ಲಿ ಒಂದು ಭೀಕರವಾಗಿ ಆತನನ್ನ ಆತನ ಮೇಲೆ ಒಂದು ಹಲ್ಲೆಯನ್ನ ಮಾಡ್ತಾರೆ. ನಂತರ ಸಂಜೆ ಸುಮಾರು ಆರು ಗಂಟೆ ಮತ್ತೆ ಆ ನಡುವೆ ಆತನನ್ನ ಭೀಕರವಾಗಿ ಕೊಲೆ ಮಾಡಿ ಆತನನ್ನ ಸಾಯಿಸ್ತಾರೆ. ಈ ಒಂದು ಸಂದರ್ಭದಲ್ಲಿ ನಟ darshan, pavithra gowda ಸೇರಿದಂತೆ ಸುಮಾರು ಮಂದಿ ಆ ಒಂದು ಶೆಡ್ಗೆ ಹೋಗಿರ್ತಾರೆ. ಇದು ಏನು ಆತನ ಮೇಲೆ ಒಂದು ಹಲ್ಲೆಯನ್ನು ಕೂಡ ಮಾಡಿ ಈ ಒಂದು ಘಟನೆಗೆ ಸಂಬಂಧಪಟ್ಟಂತೆ ಸುಮಾರು ಬೇರೆ ಬೇರೆ ಆರೋಪಿಗಳು ಯಾರ್ಯಾರಿದ್ರೆ ಅವರೆಲ್ಲರೂ ಕೂಡ ಆತನ ಮೇಲೆ ಹಲ್ಲೆಯನ್ನು ಮಾಡಿ ಭೀಕರವಾಗಿ ಆತನನ್ನ ಕೊಲೆ ಮಾಡ್ತಾರೆ. ನಂತರ ಆತ ಸಾವನ್ನಪ್ಪಿದ ವಿಚಾರ ತಿಳಿದು ಆ ಒಂದು ಶವವನ್ನು ಸಾಗಿಸೋದಕ್ಕೂ ಕೂಡ ಒಂದು ಪ್ರತ್ಯೇಕ ಟೀಮ್ ಅನ್ನ ರೆಡಿ ಮಾಡ್ತಾರೆ. ಈ ಒಂದು ಟೀಮ್ ಏನಿದೆ ಇವರು ಏನು ಶನಿವಾರ ರಾತ್ರಿ ಆ ಒಂದು ಮೃತದೇಹವನ್ನ ಹೊರಗಡೆ ಸಾಗಿಸೋದಕ್ಕೆ ಸಾಕಷ್ಟು ಪ್ರಯತ್ನ ಪಟ್ಟು ಸುಮಾರು ರಾತ್ರಿ ಒಂದು ಮೂವತ್ತರ ಸುಮಾರಿಗೆ ಆ ಒಂದು ಮೃತದೇಹವನ್ನ ಸುಮನಹಳ್ಳಿ ಬಳಿ ಇರುವಂತಹ ಒಂದು ರಾಜಕಾಲುವೆ ಬಳಿ ಎಸೆದು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ಈ ಇಷ್ಟೆಲ್ಲ ಒಂದು ಬೆಳವಣಿಗೆಗಳ ನಂತರ ಪೊಲೀಸರು ಕೂಡ ಇದ್ರ ಈ ಒಂದು ಪ್ರಕರಣದ ತನಿಖೆಯನ್ನ ಭಾನುವಾರ ಬೆಳಗ್ಗೆ ಸುಮಾರು ಒಂಬತ್ತು ಗಂಟೆಗೆ ಸುಮಾರಿಗೆ ಕೈಗೆತ್ತಿಕೊಳ್ತಾರೆ. ಅಂದ್ರೆ ಒಂಬತ್ತು ಗಂಟೆ ಸುಮಾರಿಗೆ ಆ ಒಂದು ರಾಜಕಾಲುವೆ ಬಳಿ ಒಂದು ಅಪರಿಚಿತ ವ್ಯಕ್ತಿಯ ಒಂದು ಶವ ಪತ್ತೆ ಆಗುತ್ತೆ ಅನ್ನೋ ಒಂದು ವಿಚಾರ ತಿಳಿದು ಅಲ್ಲಿಗೆ ಕಾಮಾಕ್ಷಿ ಪಾಳ್ಯ ಪೊಲೀಸರು ದೌಡಾಯಿಸಿ ಪರಿಶೀಲನೆ ಕೂಡ ಮಾಡ್ತಾರೆ. ಶವಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ತನಿಖೆಯನ್ನ ಮಾಡ್ತಿದ್ದಂತೆ ಹನ್ನೊಂದು ಗಂಟೆ ಸುಮಾರಿಗೆ ಆ ಒಂದು ಮೃತದೇಹವನ್ನ ವಿಕ್ಟೋರಿಯಾ ಆಸ್ಪತ್ರೆಗೆ ಮರಣೋತ್ತರ ಪರೀಕ್ಷೆಗೋಸ್ಕರ ರವಾನೆ ಮಾಡ್ತಾರೆ. ಅಲ್ಲಿ ಏನು ಅಪರಿಚಿತ ಶವ ಅಂತೇಳಿ ಮರಣೋತ್ತರ ಪರೀಕ್ಷೆ ಕೂಡ ಆಗೋದಿಲ್ಲ. ಆ ನಂತರ ಪೊಲೀಸರು ಈ ಒಂದು ಶವದ ಬಗ್ಗೆ ಮತ್ತೆ ಈ ಒಂದು ಶವದ ಮೇಲೆ ಇರುವಂತಹ ಒಂದು ಗುರುತು ಏನು ಗಾಯದ ಕಲೆಗಳೇನಿದೆ ಈ ಒಂದು ಕಲೆಗಳ ಬಗ್ಗೆ ತನಿಖೆಯನ್ನು ಕೈಗೊಂಡಾಗ ಇದು ಕೊಲೆ ಆಗಿರ್ಬೋದು ಅನ್ನೋ ಶಂಕೆ ಮೇರೆಗೆ ಅಲ್ಲಿಂದ ಒಂದು ಸುತ್ತಮುತ್ತ ಇರುವಂತಹ ಒಂದು ಏನು ಸಿ ಸಿ ಟಿವಿಗಳನ್ನ ಪರಿಶೀಲನೆ ಮಾಡ್ತಾರೆ. ಮತ್ತೆ ಮೊಬೈಲ್ ಟವರ್ ಅನ್ನ ಪರಿಶೀಲನೆ ಮಾಡಿದಾಗ ಇದು ಆರ್ ಆರ್ ನಗರದಲ್ಲಿ ಕಡೆ ಒಂದು ಸುಳಿವು ಸಿಗುತ್ತೆ. ಕೂಡಲೇ ಪೊಲೀಸರು ಆ ಬಗ್ಗೆ ಒಂದು ತನಿಖೆಯನ್ನ ಮಾಡಿ ಒಂದು ಆರ್ ಆರ್ ನಗರದಲ್ಲಿ ಎಲ್ಲೋ ಒಂದು ಭಾಗ ಜಾಗದಲ್ಲಿ ಕೊಲೆಯನ್ನ ಮಾಡಿ ಈ ಒಂದು ಶವವನ್ನ ಇಲ್ಲಿ ಎಸೆದು ಹೋಗಿರ್ಬೋದು ಅನ್ನೋ ಒಂದು ಶಂಕೆ ಮೇರೆಗೆ ತನಿಖೆಯನ್ನ ಮಾಡ್ತಾರೆ. ನಂತರ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟ ಸೋಮವಾರ ಮಧ್ಯಾಹ್ನ ಮೂವರು ಆರೋಪಿಗಳು ತಾವೇ ಒಂದು ಹಣಕಾಸಿನ ವಿಚಾರಕ್ಕೆ ಕೊಲೆ ಮಾಡಿದ್ದಾಗಿ ಒಂದು ಸರೆಂಡರ್ ಕೂಡ ಆಗಿರ್ತಾರೆ. ನಂತರ ಪೊಲೀಸರು ಆ ಮೂವರು ಆರೋಪಿಗಳನ್ನ ತೀವ್ರ ವಿಚಾರಣೆ ಮಾಡಿದಾಗ ಈ ಒಂದು ಕೊಲೆಯ ಅಸಲಿ ಸೀಕ್ರೆಟ್ ಅಲ್ಲಿಂದ ಓಪನ್ ಅಪ್ ಆಗುತ್ತೆ. ಅಂದ್ರೆ ಈ ಒಂದು ಕೊಲೆ ಪ್ರಕರಣದಲ್ಲಿ ನಟ darshan, pavithra gowda ಸೇರಿದಂತೆ ಸುಮಾರು ಮಂದಿ ಭಾಗಿಯಾಗಿರುವುದು ಕೂಡ ಗೊತ್ತಾಗಿ ನಂತರ ಸೋಮವಾರ ರಾತ್ರಿ ಒಂದು ವಿಶೇಷ ತಂಡವನ್ನು ರಚ ರಚನೆ ಮಾಡಿ ಇದ್ರ ಬಗ್ಗೆ ಚರ್ಚೆ ಕೂಡ ಮಾಡ್ತಾರೆ. ಕೂಡಲೇ ಮಂಗಳವಾರ ಬೆಳಿಗ್ಗೆ ಅಧಿಕಾರಿಗಳು darshan ಮತ್ತೆ pavithra gowda ಅವರನ್ನ ವಶಕ್ಕೆ ಪಡೆಯೋದಕ್ಕೆ ಮೈಸೂರಿಗೆ ಒಂದು ತಂಡ ಹೋಗುತ್ತೆ. ನಂತರ ನಂತರ ಆರ್ ಆರ್ ನಗರದ pavithra gowda ಅವರ ಮನೆಗೆ ಮತ್ತೊಂದು ತಂಡ ದೌಡಾಯಿಸಿ ಇಬ್ಬರನ್ನು ಕೂಡ ವಶಕ್ಕೆ ಪಡ್ಕೊಂಡು ಏನು ಕಾ ಅನ್ನಪೂರ್ಣೇಶ್ವರಿ ನಗರ ಪೊಲೀಸ್ ಠಾಣೆಗೆ ಅವರನ್ನು ಕರ್ಕೊಂಡು ಬಂದು ವಿಚಾರಣೆ ಕೂಡ ಮಾಡ್ತಾರೆ. ನಂತರ ಮಂಗಳವಾರ ಮಧ್ಯಾಹ್ನದ ನಂತರ ಇಬ್ಬರು ಆರೋಪಿಗಳು ಸೇರಿದಂತೆ ಏನು ಒಟ್ಟು ಈ ಒಂದು ಪ್ರಕರಣದಲ್ಲಿ ಹನ್ನೊಂದು ಮಂದಿಯನ್ನು ಅವತ್ತು ಬಂಧಿಸಿ ವಿಚಾರಣೆ ಕೂಡ ಮಾಡಿದ್ರು. ಒಟ್ಟು ಈ ಒಂದು ಪ್ರಕರಣದಲ್ಲಿ ಈವರೆಗೆ ಹದಿನೇಳು ಮಂದಿ ಆರೋಪಿಗಳನ್ನ ಪೊಲೀಸರು ಬಂಧಿಸಿ ಒಂದು ವಿಚಾರಣೆ ಮಾಡಿದ್ದಾರೆ ಮತ್ತೆ ತನಿಖೆಯನ್ನ ಕೂಡ ಮಾಡಿದ್ದಾರೆ. ಇನ್ನು ಉಳಿದಂತೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೊಲೆ ನಡೆದ ಸ್ಥಳ ಇರ್ಬೋದು, ಮತ್ತೆ ಶವ ಇಟ್ಟಂತ ಸ್ಥಳ ಇರ್ಬೋದು, ಮತ್ತೆ ಶವವನ್ನು ಎಸೆದಂತ ರಾಜಕಾಲುವೆ ಏನಿದೆ ಆ ಒಂದು ಸ್ಥಳದಲ್ಲಿ ಕೂಡ ಒಂದು ಮಹಜರು ಪ್ರಕ್ರಿಯೆಗಳನ್ನ ಮಾಡಿದ್ರು. ಮತ್ತೆ ಈ ಕೊಲೆಗೆ ಬಳಸಿದಂತ ಆಯುಧಗಳೇನಿದೆ ಅವುಗಳನ್ನು ಕೂಡ ಪೊಲೀಸರು ಜಪ್ತಿ ಮಾಡಿ ಅವನ್ನ ಮಹಜರು ಮಾಡುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಒಟ್ಟು ಈ ಒಂದು ಪ್ರಕರಣದಲ್ಲಿ ಸುಮಾರು ನೂರ ಎಂಬತ್ತಕ್ಕೂ ಹೆಚ್ಚು ಸಾಕ್ಷ್ಯಗಳನ್ನ ಪೊಲೀಸರು ಕಲೆಕ್ಟ್ ಮಾಡಿದ್ದು ಅವುಗಳನ್ನ ಎಫ್ ಎಸ್ ಎಲ್ಗೂ ಕೂಡ ರವಾನೆ ಮಾಡಿ ಅಲ್ಲಿಂದ ಅಧಿಕೃತವಾಗಿ ಒಂದು ವರದಿಯನ್ನು ಪಡೆಯೋದಕ್ಕೂ ಕೂಡ ಮುಂದಾಗಿದ್ದಾರೆ. ಇನ್ನು ಉಳಿದಂತೆ ಈ ಒಂದು ಪ್ರತ್ಯೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಸುಮಾರು ನೂರಕ್ಕೂ ಹೆಚ್ಚು ಮಂದಿಯ ಒಂದು ಹೇಳಿಕೆಗಳನ್ನ ಪೊಲೀಸರು ದಾಖಲೆ ಮಾಡಿಕೊಂಡು ಅವುಗಳ ಅವರನ್ನ ಸಾಕ್ಷಿಗಳು ಅಂತೇಳಿ ಪರಿಗಣಿಸಿ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಇನ್ನು ಈ ಒಂದು ಪ್ರಕರಣದಲ್ಲಿ ಮತ್ತೊಂದು ಏನು ಬೆಳವಣಿಗೆ ಕೂಡ ಆಗಿರುವಂಥದ್ದು ಏನು ಈ ಒಂದು ಕೊಲೆ ಆದ ನಂತರ ಶವವನ್ನು ಸಾಗಾಟ ಮಾಡಿದಂಥ ಮೂವರು ಆರೋಪಿಗಳು ಯಾರಿದ್ದಾರೆ ಆ ಮೂವರು ಆರೋಪಿಗಳನ್ನ ಇಬ್ಬರು ಸಾಕ್ಷಿದಾರರು ಒಂದು ಐಡೆಂಟಿಟಿ ಪೆರೇಡ್ ಅನ್ನ ಮಾಡಿ ಅವರನ್ನ ಆರೋಪಿಗಳನ್ನ ಗುರುತು ಪತ್ತೆ ಹಚ್ಚುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಏನು ಶವವನ್ನು ಸಾಗಾಟ ಮಾಡಿದಂಥ ರಾಘವೇಂದ್ರ ಇರ್ಬೋದು, ಕಾರ್ತಿಕ್ ಇರ್ಬೋದು, ಮತ್ತೆ ನಿಖಿಲ್ ನಾಯಕ್ ಏನಿದ್ದಾನೆ, ಈ ಮೂವರು ಆರೋಪಿಗಳು ಅಂದು ರಾತ್ರಿ ಏನು ಶವವನ್ನು ತೆಗೆದುಕೊಂಡು ಬಂದು ರಾಜಕಾಲುವೆ ಬಳಿ ಎಸೆತಾರೆ. ನಂತರ ಅಲ್ಲಿಂದ ಆಟೋದಲ್ಲಿ ಅವರು ನಾಯಂಡಹಳ್ಳಿ ಜಂಕ್ಷನ್ ವರೆಗೆ ಹೋಗ್ತಾರೆ. ಈ ಸಂದರ್ಭದಲ್ಲಿ ಆರೋಪಿಗಳನ್ನ ಕರೆದೊಯ್ದಿದ್ದಂತ ಒಂದು ಆಟೋ ಚಾಲಕ ಏನಿದ್ದಾರೆ ಆತನನ್ನ ಪೊಲೀಸರು ಪತ್ತೆ ಮಾಡಿದ್ದಾರೆ. ಮತ್ತೆ ಆ ಒಂದು ಆಟೋವನ್ನು ಕೂಡ ಪತ್ತೆ ಮಾಡಿ ಆತನನ್ನ ವಿಚಾರಣೆ ಮಾಡಿದಾಗ ಆರೋಪಿಗಳ ಒಂದು ಗುರುತು ಪತ್ತೆ ಕಾರ್ಯವನ್ನು ಕೂಡ ಮಾಡಿದ್ದಾರೆ. ಏನು ಈ ಇಬ್ಬರು ಆರೋಪಿಗಳು ಯಾರಿದ್ದಾರೆ, ನಿಖಿಲ್ ನಾಯಕ್ ಮತ್ತೆ ಕಾರ್ತಿಕ್ ಏನಿದ್ದಾನೆ, ಇವರಿಬ್ಬರು ಕೂಡ ಒಂದು ತುಮಕೂರು ಜೈಲಿನಲ್ಲಿದ್ದು ಪೊಲೀಸರು ಒಂದು ಅಲ್ಲಿ ಇರುವಂತಹ ಆರೋಪಿಗಳನ್ನ ಆಟೋ ಚಾಲಕರ ಮುಖಾಂತರ ಗುರುತು ಪತ್ತೆ ಕಾರ್ಯ ಹಚ್ಚಿ ಆ ಒಂದು ಸಾಕ್ಷಿ ಕೂಡ ಅವರನ್ನ ಐಡೆಂಟಿಟಿ ಕೂಡ ಮಾಡಿದ್ದಾನೆ. ಇನ್ನು ಉಳಿದಂತೆ ಮತ್ತೊಬ್ಬ ಆರೋಪಿ ರಾಘವೇಂದ್ರ ಏನಿದ್ದಾನೆ, ಈತ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಬೆಂಗಳೂರಿಗೆ ಕರ್ಕೊಂಡು ಬಂದಿದ್ದ. ಈ ಒಂದು ಸಂದರ್ಭದಲ್ಲಿ ಅಲ್ಲಿ ಸ್ಥಳೀಯವಾಗಿ ಒಂದು ಸ್ವಲ್ಪ ದೂರ ಆಟೋದಲ್ಲಿ ಕೂಡ ಪ್ರಯಾಣ ಮಾಡಿದ್ರು. ಇದೀಗ ಪೊಲೀಸರು ಆ ಒಂದು ಆಟೋವನ್ನು ಕೂಡ ಪತ್ತೆ ಮಾಡಿದ್ದಾರೆ. ಮತ್ತೆ ಆಟೋ ಚಾಲಕರನ್ನು ಕೂಡ ಪತ್ತೆ ಮಾಡಿ ಆತನನ್ನು ಕೂಡ ರಾಘವೇಂದ್ರ ಯಾರು ಆರೋಪಿ ಅನ್ನೋದನ್ನ ಗುರುತನ್ನ ಪತ್ತೆ ಹಚ್ಚುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಈ ಇಬ್ಬರು ಸಾಕ್ಷಿದಾರರೇನಿದ್ರೆ ಇವರು ಪ್ರಮುಖ ಸಾಕ್ಷಿಗಳಾಗಿದ್ದು ಈ ಇಬ್ಬರು ಸಾಕ್ಷಿಗಳು ಕೂಡ ಜೈಲಿನಲ್ಲಿರುವಂತಹ ಮೂವರು ಆರೋಪಿಗಳ ಒಂದು ಗುರುತು ಪತ್ತೆಯನ್ನ ಹಚ್ಚಿದ್ದು ಈಗ ಪೊಲೀಸರಿಗೆ ಇದು ದೊಡ್ಡ ಪ್ಲಸ್ ಪಾಯಿಂಟ್ ಆಗಿರೋದು. ಅದರಿಂದ ಈಗ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಬೇರೆ ಬೇರೆ ಆಯಾಮಗಳಲ್ಲಿ ಇನ್ನೂ ಕೂಡ ತನಿಖೆಯನ್ನ ಮುಂದುವರಿಸಿದರೆ ಸಾಕಷ್ಟು ಮಂದಿಯನ್ನ ಪ್ರತ್ಯಕ್ಷವಾಗಿ ಮತ್ತೆ ಪರೋಕ್ಷವಾಗಿ ಕಂಡುಬರುವಂತಹ ವ್ಯಕ್ತಿಗಳನ್ನ ಪತ್ತೆ ಮಾಡಿ ಅವರ ಒಂದು ಹೇಳಿಕೆಗಳನ್ನು ಕೂಡ ದಾಖಲು ಮಾಡ್ತಾ ಇದ್ದಾರೆ. ಮತ್ತೆ ಏನು ಪ್ರಮುಖ ಸಾಕ್ಷಿಗಳು ಯಾರಿದ್ರೆ ಅಂಥವರನ್ನ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಿ C R P C one sixty four ಅಡಿಯಲ್ಲಿ ಸ್ಟೇಟ್ಮೆಂಟ್ ಮಾಡುವಂಥ ಕೆಲಸವನ್ನು ಕೂಡ ಈಗ ಪೊಲೀಸರು ಮಾಡ್ತಾ ಇರೋದು. ಇನ್ನು ಈಗಾಗಲೇ ಈ ಒಂದು ಪ್ರಕರಣದಲ್ಲಿ ನಾವು ನೋಡ್ಬೋದು ಹದಿನೇಳು ಮಂದಿಯನ್ನ ಬಂಧಿಸಿದರೆ ಅದರಲ್ಲಿ ಹದಿಮೂರು ಮಂದಿ ಆರೋಪಿಗಳು ಪರಪ್ಪನಗ್ರಹಾರ ಜೈಲಿನಲ್ಲಿದ್ದರೆ ಉಳಿದ ನಾಲ್ಕು ಮಂದಿ ಆರೋಪಿಗಳೀಗ ತುಮಕೂರು ಜೈಲಿನಲ್ಲಿದ್ದು ಈಗಾಗಲೇ ಏನು ಅವರ ಒಂದು ನ್ಯಾಯಾಂಗ ಬಂಧನದ ಅವಧಿ ಏನಿದೆ ಅದು ಕೂಡ ಹದಿನಾಲ್ಕು ದಿನ ವಿಸ್ತರಣೆ ಆಗಿದ್ದು ಇನ್ನು ಕೂಡ ಅವರು ಜೈಲಿನಲ್ಲೇ ಇದ್ದಾರೆ. ಇದು ಇವತ್ತಿನ ವಿಶೇಷ. ಇದೇ ರೀತಿಯ ಸುದ್ದಿಗೋಸ್ಕರ ನೋಡ್ತಾ ಇರಿ ನ್ಯೂಸ್ ಏಟೀನ್ ಡಿಜಿಟಲ್ ಕನ್ನಡ.